ನಮಸ್ಕಾರ ರೈತರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರು ಕೂಡ ಇಲ್ಲಿ ಸರ್ಕಾರದಿಂದ ಬಿಗ್ ಅಪ್ಡೇಟ್ ಇದಾಗಿದೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶ ಹೆಚ್ಚಿನ ಲಾಭವಾಗಿ ಸಿಗ್ತಾ ಇದೆ ಮತ್ತು ಈ ಒಂದು ಹಣ ಯಾಕೆ ಲೇಟ್ ಆಗಿ ಸಿಗ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ ಮತ್ತು ಯಾವ ರೀತಿ ಲಾಭವಾಗಿ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ ಮತ್ತು ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗೆ ಬರ್ತಾ ಇದೆ ಈ ಒಂದು ಬೆಳೆ ಪರಿಹಾರ ಹಣ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ದಿನದಿಂದ ಕಾಯ್ತಾ ಇದ್ದಾರೆ, ಈ ಒಂದು ಬೆಳೆ ಪರಿಹಾರ ಹಣವನ್ನು ನಾವು ತೆಗೆದುಕೊಳ್ತೇವೆ ಅನ್ನೋದು ಒಂದು ನಿರ್ದಿಷ್ಟವಾದ ಮಾಹಿತಿ ಇಟ್ಕೊಂಡು ಈ ಒಂದು ಹಣ ಇವತ್ತೇ ಬರುತ್ತೆ ಮತ್ತು ನಾಳೆ ಬರುತ್ತೆ ಅಂತ ಕೂಡ ಬಹಳಷ್ಟು ಜನರು ಕಾಯ್ತಾ ಇದ್ದಾರೆ. ಆದ್ರೆ ಯಾಕೆ ಈ ಒಂದು ಹಣವು ಲೇಟ್ ಆಗಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ರು ಕೂಡ ಕೊನೆವರೆಗೂ ನೋಡಿ. ಸ್ನೇಹಿತರಲ್ಲಿ, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆ ಬಿದ್ದ ಕಾರಣದಿಂದ ಸಾವಿರಾರು ರೈತರ ಬೆಳೆ ನಷ್ಟ ಅನುಭವಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಎರಡು ಸಾವಿರ ಕೋಟಿ ರೂಪಾಯಿ ನಿಗದಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಮತ್ತು ಕೇಂದ್ರ ಸರ್ಕಾರದಿಂದ ಮುನ್ನೂರ ಎಪ್ಪತ್ತು ಕೋಟಿ ಸಹಾಯಧನ ಕೂಡ ಬಂದಿದೆ. ಮತ್ತು ಸರ್ಕಾರದಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ಬೇಕಂದ್ರೆ ಅಂದ್ರೆ ಇಲ್ಲಿ ರೈತರಿಗೆ ಯಾವ ರೀತಿ ಹಾಕ್ಬೇಕಂದ್ರೆ ಆ ಒಂದು ಸಮೀಕ್ಷೆಯನ್ನು ಕೂಡ ನಡೆಸಿತು ಸರ್ಕಾರ, ಜಂಟಿ ಸಮೀಕ್ಷೆಯನ್ನು ನಡೆಸಿತು. ಈ ಒಂದು ಜಂಟಿ ಸಮೀಕ್ಷೆಯಲ್ಲಿ ಯಾವ ರೈತರಿಗೆ ಯಾವ ಬೆಳೆಯಿಂದ ಪರಿಹಾರ ಸಿಗಬೇಕು ಮತ್ತು ಯಾವ ಒಂದು ಬೆಳೆಯಲ್ಲಿ ಎಷ್ಟು ಪ್ರಮಾಣದ ಹಾನಿಯಾಗಿದೆ ಅಂತ ಕೂಡ ಈ ಒಂದು ಜಂಟಿ ಸಮೀಕ್ಷೆಯನ್ನು ನಡೆಸಿತು ಸರ್ಕಾರ. ಈ ಒಂದು ಅವಾಗ ಈ ಒಂದು ಜಂಟಿ ಸಮೀಕ್ಷೆ ಮುಗಿದ ನಂತರ ಜಾತಿ ಗಣತಿ ಕೂಡ ಬಂತು. ಜಾತಿ ಗಣತಿ ಕೂಡ ಮುಗಿದ ನಂತರ ಇವಾಗ ರೈತರು, ಹೌದು ಸ್ನೇಹಿತರೆ, ರೈತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಒಂದು ಹಣವನ್ನು ಹೆಚ್ಚಳ ಮಾಡಬೇಕು ಸರ್ಕಾರ. ಈ ಒಂದು ಹಣವನ್ನು ಹೆಚ್ಚಳ ಮಾಡಿದ್ರೆ ರೈತರಿಗೆ ಎಷ್ಟೋ ಒಂದು ಸಹಾಯಧನ ಸಿಗುತ್ತದೆ. ರೈತ ಸಂಘಗಳು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಕಳೆದ ವರ್ಷ ಹಾಕ್ತಲ್ವಾ ಅದೇ ರೀತಿಯಲ್ಲಿ ಬೆಳೆ ಪರಿಹಾರ ಹಣವನ್ನು ಕೂಡ ಬಿಡುಗಡೆ ಮಾಡೋದಕ್ಕೆ ನಿರ್ಧರಿಸಿತು. ಆದ್ರೆ ಇಲ್ಲಿ ರೈತ ಸಂಘಟನೆಗಳು ಪ್ರತಿಭಟನೆಯಿಂದ ಒಂದು ಹಣವನ್ನು ಹೆಚ್ಚಳ ಮಾಡೋದಕ್ಕೆ ನಿರ್ಧರಿಸಿದೆ ಸರ್ಕಾರ. ಸ್ನೇಹಿತರೆ, ಯಾವ ರೀತಿ ಹೆಚ್ಚಳ ಮಾಡಿದೆ ಅಂತ ನೋಡೋದಾದ್ರೆ ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ಹಣವನ್ನು ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿ ಹಣವನ್ನು ಹೆಚ್ಚಳಕ್ಕೆ ತಂದಿದ್ದಾರೆ. ಈ ಒಂದು ಹಣವನ್ನು ಅಂದ್ರೆ ಬೆಳೆ ಪರಿಹಾರ ಹಣವು ಕೇಂದ್ರದಿಂದ ಸ್ವಲ್ಪ ನೀಡಿ, ರಾಜ್ಯದಿಂದ ಸ್ವಲ್ಪ ನೀಡಿ ರೈತರಿಗೆ ಬೆಳೆ ಪರಿಹಾರ ಹಣವನ್ನು ನಿರ್ದಿಷ್ಟವಾಗಿ ಹಾಕ್ತಾ ಇತ್ತು ಸರ್ಕಾರ. ಈ ಒಂದು ಸರ್ಕಾರದಿಂದ ಬರುವ ಈ ಒಂದು ಹಣವು ರೈತರಿಗೆ ಯಾವುದಕ್ಕೂ ಸಾಲೋದಿಲ್ಲ. ಈ ಒಂದು ಹಣವನ್ನು ಹೆಚ್ಚಳ ಮಾಡಲೇಬೇಕು ಅಂತ ಕೂಡ ಇಲ್ಲಿ ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿದ ನಂತರ ಹಣವನ್ನು ಹೆಚ್ಚಳ ಮಾಡಿದೆ ಸರ್ಕಾರ. ಯಾವ ರೀತಿ ಅಂತ ನೋಡೋದಾದ್ರೆ, ಮೊದಲಿಗೆ ಒಣಭೂಮಿ ಪ್ರದೇಶಕ್ಕೆ ಎಂಟು ಸಾವಿರದ ಐದುನೂರು ರೂಪಾಯಿ ಮಾತ್ರ ಸಿಗ್ತಾ ಇತ್ತು. ಇವಾಗ ಹದಿನೇಳು ಸಾವಿರ ಸಿಗ್ತಾ ಇದೆ. ಹೌದು, ಹದಿನೇಳು ಸಾವಿರ ಒಂದು ಹೆಕ್ಟರ್ಗೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನೀರಾವರಿ ಬೆಳೆಗೆ, ಹೌದು, ನೀರಾವರಿ ಬೆಳೆಗೆ ಮೊದಲಿಗೆ ಹದಿನೈದು ಸಾವಿರ ಮಾತ್ರ ಸಿಗ್ತಾ ಇತ್ತು. ಇವಾಗ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಹೆಚ್ಚಳಕ್ಕೆ ಮಾಡಲಾಗಿದೆ. ಈ ಒಂದು ಹಣವು ನಿಮಗೆ ಸಿಗ್ತಾ ಇದೆ ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಲಾಗಿದೆ. ಮತ್ತು ದೀರ್ಘಕಾಲದ ಬೆಳೆಗಳು ಅಂದ್ರೆ ತೋಟಗಾರಿಕೆ, ಕಾಫಿ ತೋಟ ಮತ್ತು ಇತರೆ ತೋಟಗಳು ಇರ್ತಾವಲ್ವಾ, ಅಂತ ತೋಟದ ಬೆಳೆಗಳಿಗೆ, ಹೌದು ದೀರ್ಘಾವಧಿ ಬೆಳೆಗಳಿಗೆ ಮೊದಲಿಗೆ ಇಪ್ಪತ್ತೈದು ಸಾವಿರ ಮಾತ್ರ ಇತ್ತು, ಇವಾಗ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಸಿಗ್ತಾ ಇದೆ ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಲಾಗಿದೆ. ಈ ಒಂದು ಹಣವನ್ನು ಈ ರೀತಿಯಾಗಿ ಹೆಚ್ಚಳ ಮಾಡಿದೆ ಸರ್ಕಾರ ಮತ್ತು ನೇರವಾಗಿ ನಿಮಗೆ ಈ ಒಂದು ಹಣವು ಡಿಬಿಟಿ ಮೂಲಕ ಬರ್ತಾ ಇದೆ. ಮತ್ತು ಯಾಕೆ ಈ ಒಂದು ಹಣ ಲೇಟ್ ಆಗಿ ಬರ್ತಾ ಇದೆ ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ರಲ್ವಾ, ಈ ಒಂದು ಜಂಟಿ ಸಮೀಕ್ಷೆ ಮುಗಿಸಿದ ನಂತರ ಸರ್ಕಾರ ಜಾ ಜಾತಿ ಗಣತಿಯನ್ನು ಕೂಡ ಮುಗಿಸಿತು. ಅದೇ ರೀತಿ ಹಣವನ್ನು ಹಾಕಬೇಕು ಅಂತ ನಿರ್ಧರಿಸಿದಾಗ ಈ ಒಂದು ರೈತರ ರೈತ ಸಂಘಟನೆಗಳು ಪ್ರತಿಭಟನೆಗೆ ಎದುರಾಗಿತ್ತು. ಈ ಒಂದು ಎದುರಾಗಿರುವ ಕಾರಣಗಳಿಂದ ರೈತರಿಗೆ ಒಂದು ಅವಕಾಶ ಸಿಕ್ಕಂತಾಯಿತು. ಹಣವನ್ನು ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ನಿರ್ಧರಿಸಿ ಹಣವನ್ನು ಹೆಚ್ಚಳ ಮಾಡಿ ನಿಮ್ಮ ಖಾತೆಗೆ ಹಣವನ್ನು ಹಾಕೋದಕ್ಕೆ ನಿರ್ಧರಿಸಿದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ಹಣವನ್ನು ಹೆಚ್ಚಳದಿಂದ ಎಷ್ಟೋ ಜನರಿಗೆ ಒಂದು ಲಾಭದಾಯಕ ಸಿಗ್ತಾ ಇದೆ, ಲಾಭ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಹಣವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಯಾವ ಜಿಲ್ಲೆಗೆ ಈ ಒಂದು ಹಣ ಮೊದಲನೇ ಹಂತದಲ್ಲಿ ಸಿಗ್ತಾ ಇದೆ ಮತ್ತು ಎರಡನೇ ಹಂತದಲ್ಲಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ನಾನು ಇವತ್ತು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನೋಡೋದಾದ್ರೆ ಮೊದಲನೇ ಹಂತದಲ್ಲಿ ಬೀದರ್ ಜಿಲ್ಲೆಗೆ ಈ ಒಂದು ಹಣವನ್ನು ಇವಾಗ ಬಿಡುಗಡೆ ಮಾಡಿದೆ ಅಂತ ಕೂಡ ತಿಳಿಸಲಾಗಿದೆ. ಹೌದು, ಬೀದರ್ ಜಿಲ್ಲೆಗೆ ಹಾಕೋದಕ್ಕೆ ಆರಂಭಿಸಿದ್ದಾರೆ ಮತ್ತು ಬಳ್ಳಾರಿ ಜಿಲ್ಲೆಗೆ ಈ ಒಂದು ನವೆಂಬರ್ ಹತ್ತನೇ ತಾರೀಕಿನ ಒಳಗಡೆ ನಾವು ಹಣವನ್ನು ಹಾಕ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಕಲಬುರಗಿ ಜಿಲ್ಲೆಗೂ ಕೂಡ ನಲವತ್ತು ಪರ್ಸೆಂಟ್ ರೈತರ ಖಾತೆಗೆ ಹಣ ಜಮಾ ಆಗಿದೆ ಮತ್ತು ಇನ್ನು ಅರವತ್ತು ಪರ್ಸೆಂಟ್ ಹಣವನ್ನು ನಾವು ಜಮಾ ಮಾಡ್ತಾ ಇದ್ದೇವೆ ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಲಾಗಿದೆ. ವಿಜಯಪುರ ಜಿಲ್ಲೆಗೂ ಕೂಡ ಈ ಒಂದು ಹಣವು ಆದಷ್ಟು ಬೇಗ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಯಾದಗಿರಿ ಜಿಲ್ಲೆಗೂ ಕೂಡ ಈ ಒಂದು ಹಣವು ಬೇಗ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ಗದಗ ಜಿಲ್ಲೆಗೆ ಈ ಒಂದು ನವೆಂಬರ್ ಹತ್ತನೇ ತಾರೀಕಿನ ಒಳಗಡೆ ನಾವು ಹಣವನ್ನು ಹಾಕುತ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಇಷ್ಟು ಜಿಲ್ಲೆಗೆ ನವೆಂಬರ್ ಹತ್ತನೇ ತಾರೀಕಿನ ಒಳಗಡೆ ನಾವು ಹಣವನ್ನು ಹಾಕ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇದು ಮೊದಲನೇ ಹಂತವಾಗಿ ನಿಮಗೆ ಸಿಗ್ತಾ ಇದೆ. ಎರಡನೇ ಹಂತದಲ್ಲಿ ತಿಳಿಸೋದಾದ್ರೆ ಈ ಒಂದು ಎರಡನೇ ಹಂತ ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಎರಡನೇ ಹಂತದ ಜಿಲ್ಲೆಗಳನ್ನು ಬಿಡುಗಡೆ ಮಾಡಿದ ತಕ್ಷಣವೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶ ನಿಮಗಾಗಿ ಸಿಗ್ತಾ ಇದೆ. ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಈ ಒಂದು ಹಣ ನಿಮಗೆ ಬರ್ಬೇಕಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಮತ್ತು ಇ ಕೆ ವೈ ಸಿ ನೀವು ಮುಗಿಸಿಕೊಂಡಿರಬೇಕು, ನಿಮ್ಮ ಜಮೀನಿನ ದಾಖಲೆ ಸರಿಯಾಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಕ್ರಮವನ್ನು ನೀವು ಕೈಗೊಂಡು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿ ಇಟ್ಕೊಂಡು ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಒಂದು ಹಣ ತಡವಾದ್ರೆ ನಿಮ್ಮ ಗ್ರಾಮ ಪಂಚಾಯತಿ ಅಥವಾ ರೈತ ಸಂಪರ್ಕ ಕೇಂದ್ರ ಇರ್ತಾವಲ್ವಾ, ಅಲ್ಲಿ ಹೋಗಿ ಭೇಟಿ ನೀಡಿ ಒಂದು ಹಣ ನಮಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ ಅವರು ನಿಮಗೆ ಯಾವಾಗ ಬರುತ್ತದೆ ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಕೂಡ ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಹಣವನ್ನು ಬಹಳಷ್ಟು ಜನರು ಕಾಯ್ತಾ ಇದ್ರು, ಅದಕ್ಕೋಸ್ಕರ ಇವಾಗ ಅವರಿಗೆ ಅಂತಲೇ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೇನೆ. ಏಕೆಂದ್ರೆ ಇಲ್ಲಿ ಹಲವಾರು ಜನರು ಈ ಒಂದು ಹಣವನ್ನು ಬಹಳಷ್ಟು ದಿನದಿಂದ ಕಾಯ್ತಾ ಇರುವ ಕಾರಣಗಳಿಂದ ಈ ಒಂದು ಹಣ ಇವತ್ತೇ ಬರುತ್ತೆ ಮತ್ತು ನಾಳೆ ಬರುತ್ತೆ ಎನ್ನುವ ಎನ್ನುವ ಸುದ್ದಿ ಕೇಳಿ ಬರ್ತಾ ಇತ್ತು. ಆ ಬೆಳೆ ಪರಿಹಾರ ಹಣವನ್ನು ಯಾಕೆ ಲೇಟಾಗಿ ಹಾಕ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೇನೆ. ಹಣವನ್ನು ಹೆಚ್ಚಳ ಮಾಡುವ ಕಾರಣಗಳಿಂದ ಈ ಒಂದು ಹಣ ನಿಮಗೆ ಲೇಟಾಗಿ ಸಿಗ್ತಾ ಇತ್ತು. ಇವಾಗ ನಾನು ಹೇಳಿದ್ದೇನಲ್ವಾ, ಅಷ್ಟು ಜಿಲ್ಲೆಗೆ ಬಂದ ಬಳಿಕ ಎರಡನೇ ಹಂತದ ಜಿಲ್ಲೆಯ ಲಿಸ್ಟನ್ನು ಕೂಡ ಸರ್ಕಾರ ಯಾವಾಗ ಬಿಡುಗಡೆ ಮಾಡುತ್ತದೆಯೋ ಆವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ರೈತ ಸ್ನೇಹಿತರೆ, ಈ ಒಂದು ಪರಿಹಾರ ಹಣವು ಯೋಜನೆಯ ಸರ್ಕಾರದ ಒಂದು ಮಾಹಿತಿ ಆಗಿದೆ, ನಿಮ್ಮ ಹಕ್ಕಿನ ಹಣ ಆಗಿದೆ. ಪ್ರತಿಯೊಬ್ಬರ ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿಟ್ಕೊಳ್ಳಿ. ನಿಮ್ಮ ಊರಿನ ರೈತ ಸ್ನೇಹಿತರಿಗೂ ಈ ಒಂದು ಮಾಹಿತಿಯನ್ನು ಹಂಚಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ, ಅಂದ್ರೆ ಶೇರ್ ಮಾಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಈ ಒಂದು ಪರಿಹಾರ ಹಣವು ಯಾವಾಗ ಬರುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸಿದ್ದೇನೆ, ಯಾವ ಜಿಲ್ಲೆಗೆ ಅಂತ ಕೂಡ ತಿಳಿಸಿದ್ದೇನೆ ಮತ್ತು ಯಾಕೆ ಈ ಒಂದು ಹಣ ಲೇಟ್ ಆಗಿ ಬರ್ತಾ ಇದೆ ಅಂತ ಕೂಡ ತಿಳಿಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ತಿಳಿಸ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದಿನ ಹಂತದ ಜಿಲ್ಲೆಯ ಲಿಸ್ಟನ್ನು ಕೂಡ ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತೇನೆ. ಹಾಗೆ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಕೂಡ ಆದಷ್ಟು ಬೇಗ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.